ಹಿಜಾಬು, ಹಲಾಲು, ಬುಲಾಲು ಇವೆಲ್ಲ ನೋಡ್ರಿ, ಇದೆಲ್ಲ ಕೆಲಸಕ್ಕೆ ಬರೋದು ವಿಷಯಗಳು. ಇದು ಸಿದ್ದರಾಮಯ್ಯನಿಗೆ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರ ಜವಾಬ್ದಾರಿಯಿಂದ ನಡ್ಕೋಬೇಕು. ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರಿಗೆ ಪ್ರೀತಿಯಾಗಿರುವಂಥ ಭಾಷಣಗಳನ್ನು ಮಾಡಬೇಕು, ಹೇಳಿಕೆಗಳನ್ನು ಕೊಡಬೇಕು, ನನ್ನ ವಿನಂತಿ. ಆದರೆ ಅನವಶ್ಯಕವಾಗಿ ಚುನಾವಣೆ ಸಂದರ್ಭದಲ್ಲಿ ಹಿಜಾಬನ್ನು ತಂದರೆ ಸಿದ್ದರಾಮಯ್ಯನವ್ರಿಗೆ ಏನೋ ಎರಡೋ ಮೂರೋ ಸ್ಥಾನ ಬರುತ್ತೆ ಅಂತ ಸಮೀಕ್ಷೆ ಇದೆ, ಅದನ್ನು ಕಳ್ಕೊಳ್ತಾರೆ. ಇದನ್ನು ಬಿಟ್ಟು ಅವರು ಬರಗಾಲ ಇದೆ, ತೀವ್ರವಾದ ಬರಗಾಲ ಇದೆ. ಆ ಬರಗಾಲ ನಮ್ಮ ಜಿಲ್ಲೆಯಲ್ಲೂ ಕೂಡ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇನ್ನೂರ ಇಪ್ಪತ್ತ ನಾಲ್ಕು ತಾಲೂಕುಗಳು ಬರಪೀಡಿತ ತಾಲೂಕುಗಳಂತ ಘೋಷಣೆ ಮಾಡಿದೆ. ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ ಸಿದ್ದರಾಮಯ್ಯನವರು. ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಜ ಜಾನುವಾರುಗಳಿಗೆ ಮೇವಿಲ್ಲ, ಕುಡಿಯೋ ನೀರಿಲ್ಲ, ಜನರಿಗೆ ಹಾಹಾಕಾರ. ಈ ಸಂದರ್ಭದಲ್ಲಿ ಅದನ್ನು ಮಾತಾಡೋದು ಬಿಟ್ಟು ಹಿಜಾಬು, ಹಲಾಲು ಇವು ಕಟ್ಕೊಂಡು ಸಿದ್ದರಾಮಯ್ಯನವರು ಹೋದರೆ ಠೇವಣಿ ಕಳ್ಕೊಳ್ತಾರೆ ಪಾರ್ಲಿಮೆಂಟ್ ಚುನಾವಣೆಗೆ. ಓಲೈಕೆ ರಾಜಕಾರಣ ಅಲ್ದಲ್ಲ ಇನ್ನೇನಿದು. ನಾನು ಮುಖ್ಯಮಂತ್ರಿಗಳು, ಅವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋ ಅವ್ರ ಬಗ್ಗೆ ಮಾತಾಡೋವಷ್ಟು ಇಲ್ಲ. ಆದರೆ ರಾಜ್ಯದ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಬರಗಾಲ. ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಜನಗಳ ಮನಸ್ಸನ್ನು ಬೇರೆ ಕಡೆ ತಿರುಗಿಸೋದು, ಹಲಾಲು, ಇಲಾಲು, ಹಿಜಾಬು ಇದಕ್ಕೆಲ್ಲ ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ.